ನಮಸ್ತೆ, ನೀವು ನೋಡ್ತಾ ಇದ್ದೀರಾ News18 digital. ನಾನು ರಘುರಾಜ್. ಇವತ್ತು ಬೆಂಗಳೂರಿನ ಉತ್ತರ ವಿಶ್ವವಿದ್ಯಾಲಯ ಆರಂಭ ಆದಾಗ್ಲಿಂದ ಯಾವುದೋ ಒಂದು ವಿವಾದದಿಂದನೇ ಈ ಒಂದು ವಿಶ್ವವಿದ್ಯಾಲಯ ಸಾಕಷ್ಟು ಚರ್ಚೆಯಲ್ಲಿರುವಂಥದ್ದು. ಇದೀಗ ಏಕಾಏಕಿ ವಿದ್ಯಾರ್ಥಿಗಳು ಒಂದು ಫಲಿತಾಂಶ ವಿಚಾರದಲ್ಲಿ ಸಾಕಷ್ಟು ಒಂದು ಗೋಲ್ಮಾಲ್ ಆಗಿದೆ ಅನ್ನೋ ಒಂದು ಆತಂಕಕಾರಿ ಒಂದು ಬೆಳವಣಿಗೆ ಒಂದು ಈಗ ಬೆಳಕಿಗೆ ಬಂದಿರುವಂಥದ್ದು. ಅದೇನಪ್ಪ ಅಂತ ಹೇಳಿದ್ರೆ, ಏನು ಉತ್ತರ ವಿಶ್ವವಿದ್ಯಾಲಯದ ಅಧಿಕೃತ ಒಂದು ವೆಬ್ಸೈಟ್ ಆಗಿರುವಂತಹ UUCMS ಈ ಒಂದು ಪೋರ್ಟಲ್ನಲ್ಲಿ ಹಿಂದೆ ತಾಂತ್ರಿಕ ದೋಷವನ್ನು ನಾವು ಗಮನಿಸಿದ್ವಿ. ಸಾಕಷ್ಟೊಂದು ಸಬ್ಜೆಕ್ಟ್ಗಳಲ್ಲಿ ಮತ್ತೆ ಒಂದು ಕಾಲೇಜನ್ನು ಆಯ್ಕೆ ಮಾಡಿಕೊಳ್ಳುವಾಗ ಸಾಕಷ್ಟು ತಾಂತ್ರಿಕ ತೊಂದರೆ ಆಗಿತ್ತು. ಅದರಿಂದನೇ ಒಂದು ಕಾಲೇಜಿನ ಒಂದು ದಾಖಲಾತಿಗೆ ಒಂದು ಅರ್ಜಿ ಸಲ್ಲಿಕೆಗೆ ಸಾಕಷ್ಟು ಒಂದು ತೊಂದರೆ ಆಗಿತ್ತು, ಮತ್ತೆ ದಿನಾಂಕವನ್ನು ಕೂಡ ವಿಸ್ತರಣೆ ಮಾಡಿದ್ರು. ಇದೀಗ ಏಕಾಏಕಿ ಸ್ನಾತಕೋತ್ತರ ಪದವಿಯ ಒಂದು ಫಲಿತಾಂಶದಲ್ಲಿ ಸಾಕಷ್ಟು ಗೋಲ್ಮಾಲ್ ಆಗಿದೆ. ಅದರಲ್ಲೂ ಕೂಡ ಫೇಲ್ ಆಗಿರ್ತಕ್ಕಂಥ ವಿದ್ಯಾರ್ಥಿಗಳು ಏಕಾಏಕಿ ರಾತ್ರೋರಾತ್ರಿ ಪಾಸ್ ಆಗಿದ್ದಾರೆ ಅಂತಕ್ಕಂಥ ಒಂದು ಆತಂಕಕಾರಿ ಮಾಹಿತಿ ಕೂಡ ಈಗ ಬೆಳಕಿಗೆ ಬಂದಿರುವಂಥದ್ದು. ಈ ನಿಟ್ಟಿನಲ್ಲಿ ಬೆಂಗಳೂರಿನ ಉತ್ತರ ವಿಶ್ವವಿದ್ಯಾಲಯದ ಏನು ರಿಜಿಸ್ಟ್ರಾರ್ ಆಗಿರ್ತಕ್ಕಂಥ ತಿಪ್ಪೇಸ್ವಾಮಿ ಅವರು ಕೋಲಾರದ ಸೈಬರ್ ಠಾಣೆಗೆ ಒಂದು ಪ್ರಕರಣವನ್ನು ಕೂಡ ಅವರು ದೂರನ್ನು ಕೂಡ ದಾಖಲು ಮಾಡಿದ್ದಾರೆ. ಆ ದೂರಿನಲ್ಲಿ ಏನಪ್ಪಾ ಇದೆ ಅಂತ ಹೇಳಿದ್ರೆ, ಈ ಒಂದು ವಿಶ್ವವಿದ್ಯಾಲಯದ ಅಧಿಕೃತ ಒಂದು ವೆಬ್ಸೈಟ್ ಆಗಿರ್ತಕ್ಕಂಥ UUCMS ಪೋರ್ಟಲ್ನಲ್ಲಿ ನಮ್ಮ ಒಂದು ಯೂಸರ್ ID ಮತ್ತೆ ಒಂದು ಪಾಸ್ವರ್ಡ್ ಅನ್ನ ಬಳಸ್ಕೊಂಡು ಫಲಿತಾಂಶವನ್ನ ಅದಲು ಬದಲು ಮಾಡಿರುವಂಥದ್ದು ಮತ್ತೆ ಏನು ಅಂಕಗಳನ್ನು ಹೆಚ್ಚಿಗೆ ಕೊಟ್ಟಿರುವಂಥದ್ದು ಬೆಳಕಿಗೆ ಬಂದಿದೆ ಅಂತ ಈಗ ಅವರು ದೂರನ್ನ ಕೊಟ್ಟಿರುವಂಥದ್ದು. ಈ ಸಂಬಂಧಪಟ್ಟಂತೆ ಕೋಲಾರದ ಒಂದು ಸೈಬರ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಈ ಒಂದು ಪ್ರಕರಣ ಸಾಕಷ್ಟು ಒಂದು ಗಂಭೀರತೆಯಿಂದ ಕೂಡಿರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ, ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ಸಾಕಷ್ಟು ಒಂದು ಹೆಚ್ಚಿನ ಒಂದು ಕಾಲೇಜುಗಳನ್ನು ಹೊಂದಿರತಕ್ಕಂಥದ್ದು. ಜೊತೆಗೆ ಒಂದು ಬೆಂಗಳೂರಿನ ಆಸ್ಪಾಸ್ನಲ್ಲಿರ್ತಕ್ಕಂಥ ಕೋಲಾರದಲ್ಲಿ ಒಂದು ಕೇಂದ್ರ ಕಚೇರಿ ಇರೋದ್ರಿಂದ ಸಾಕಷ್ಟು ಒಂದು ಕುತೂಹಲವನ್ನು ಕೂಡ ಈ ಒಂದು ವಿಶ್ವವಿದ್ಯಾಲಯದ ಒಂದು ಫಲಿತಾಂಶದ ಒಂದು ಗೋಲ್ಮಾಲ್ ಈಗ ಬೆಳಕಿಗೆ ಬಂದಿರೋದ್ರಿಂದ ಸಾಕಷ್ಟು ಒಂದು ಪೋಷಕರಲ್ಲೂ ಕೂಡ ಒಂದು ಆತಂಕ ಇದೆ. ಯಾಕಂತ ಹೇಳಿದ್ರೆ, ಸಹಜವಾಗಿ ನಾವು ಗಮನಿಸ್ಬೋದು, ಕಷ್ಟಪಟ್ಟು ಸಾಕಷ್ಟು ವಿದ್ಯಾರ್ಥಿಗಳು ದಿನನಿತ್ಯ ಓದ್ತಾರೆ, ಮತ್ತೆ ಪರೀಕ್ಷೆಯನ್ನು ಬರೀತಾರೆ, ಮತ್ತೆ ಉತ್ತಮ ಒಂದು ಫಲಿತಾಂಶವನ್ನು ಕೂಡ ಪಡ್ಕೊಳ್ತಾರೆ. ಆದರೆ ಈ ಥರ ಏನು ಕೂಡ ಮಾಡದೇ ಇರುವಂಥವ್ರು ಏಕಾಏಕಿ ಫೇಲ್ ಆದಂಥವ್ರು ಮತ್ತೆ ಪಾಸ್ ಆಗ್ತಾರೆ ಅಂತ ಹೇಳಿದ್ರೆ ಖಂಡಿತ ಅದೊಂದು ಆತಂಕಕಾರಿ ಬೆಳವಣಿಗೆ. ಈ ನಿಟ್ಟಿನಲ್ಲಿ ಏನು UUCMS ಏನು ವೆಬ್ಸೈಟ್ನಲ್ಲಿ ಈ ಒಂದು ಕೃತ್ಯ ಎಸಗಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿ ಇರುವಂಥದ್ದು. ಈಗ ರಿಜಿಸ್ಟ್ರಾರ್ ಅವರು ನಮ್ಮ ಜೊತೆಗೆ ಮಾತನಾಡಿದ್ದಾರೆ. ಅವ್ರು ಹೇಳ್ತಾ ಇರುವಂಥದ್ದು ವೆಬ್ಸೈಟ್ ಹ್ಯಾಕ್ ಆಗಿದೆ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಈ ಬಗ್ಗೆ ಅವರು ಕೂಡ ನಮ್ಮ ಜೊತೆಗೆ ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಈ ಸಂಬಂಧಪಟ್ಟಂತೆ ನಮ್ಮ ಒಂದು ವಿಶ್ವವಿದ್ಯಾಲಯದ ಒಂದು ಕಚೇರಿಯಲ್ಲಿ ಯಾರು ಕೂಡ ಇದರಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದು ನಮಗೆ ಗೊತ್ತಿಲ್ಲ. ಖಂಡಿತ ಇದು ಹ್ಯಾಕರ್ಸ್ನ ಒಂದು ಕೃತ್ಯವಾಗಿದೆ ಅಂತಕ್ಕಂಥ ಒಂದು ಪ್ರತಿಕ್ರಿಯೆಯನ್ನ ಏನು ರಿಜಿಸ್ಟ್ರಾರ್ ಆಗಿರ್ತಕ್ಕಂಥ, ಅಂದ್ರೆ ಮೌಲ್ಯಮಾಪನ ರಿಜಿಸ್ಟ್ರಾರ್ ಆಗಿರ್ತಕ್ಕಂಥ ತಿಪ್ಪೇಸ್ವಾಮಿ ಅವರು ಹೇಳ್ತಾ ಇರುವಂಥದ್ದು.
UUCMS ಸಾಫ್ಟ್ವೇರ್ನ ಕೆಲವೊಂದು ಐಡಿಗಳನ್ನ ಹ್ಯಾಕ್ ಮಾಡಿ ಕೆಲವರು ಈ ನಮ್ಮ ಸ್ಟೂಡೆಂಟ್ ಡೇಟಾನ ಮಾಡಿಫೈ ಮಾಡಿದ್ರಂತ ನಮ್ಮ ಹತ್ರ ಕಂಪ್ಲೇಂಟ್ ಬಂತು. ಅದರ ಆಧಾರದ ಮೇಲೆ ನಾವು UUCMS ಹೆಡ್ಡಿಂದ ಎಲ್ಲ ಥರದ ಡೀಟೇಲ್ ತರಿಸ್ಕೊಂಡು, ಡೊಮೈನ್ ಐಡಿಗಳು, ಆಮೇಲೆ ಯಾವತ್ತು ಯಾವತ್ತು ಹ್ಯಾಕ್ ಆಗಿದೆ, ಯಾರ್ಯಾರ ನಂಬರಿಂದ ಹ್ಯಾಕ್ ಆಗಿದೆ, ಯಾವ್ಯಾವ ಇಮೇಲ್ ಐಡಿಯಿಂದ ಅವ್ರು ಹ್ಯಾಕ್ ಮಾಡಿದ್ದಾರೆ, ಎಲ್ಲ ಡೀಟೇಲ್ಸ್ ಕರೆಸ್ಕೊಂಡು ಇತ್ತೀಚೆಗೆ ನಾವು ಕಂಪ್ಲೇಂಟನ್ನ ಲಾಡ್ಜ್ ಮಾಡಿದ್ದೀವಿ. ಅದ್ರ ಪ್ರಕಾರ ಪೊಲೀಸ್ನವರು ಆ್ಯಕ್ಷನ್ ತಗೋತಾ ಇದ್ದಾರೆ. ಆದರೂ ಅವ್ರು ಐಡೆಂಟಿಫೈ ಮಾಡಿ ಕೆಲವ್ರನ್ನ ಕರೆದ್ಬಿಟ್ಟು ವಿಚಾರಣೆಗಳು ಒಳಪಡಿಸಿದ್ದಾರೆ ಅಂತ ಅವರು ನಮಗೆ ಮಾಹಿತಿ ಕೊಟ್ಟರು. ಸೊ ಹಾಗಾಗಿ ಇದುವರೆಗೂ ಬಂದಿರೋ ಮಾಹಿತಿ ಪ್ರಕಾರ ಇದು ಹ್ಯಾಕ್ ಆಗಿದೆ. ಬಟ್ ಇದು ಎಕ್ಸ್ಟರ್ನಲ್ ಅಂದರೆ ಔಟ್ಸೈಡ್ ಯೂನಿವರ್ಸಿಟಿಯಿಂದ ಔಟ್ಸೈಡ್ ಇರತಕ್ಕಂಥ ಜನ ಹ್ಯಾಕ್ ಮಾಡಿದ್ದಾರೆ. ನಮ್ಮ ಯೂನಿವರ್ಸಿಟಿ ಒಳಗಿರೋಂಥ ಎಂಪ್ಲಾಯಿದಿಂದ ಯಾವುದೇ ಥರದ ಹ್ಯಾಕ್ ಆಗಿಲ್ಲ. ಇದು ಮುಂದಿನ ದಿನಗಳಲ್ಲಿ ಈ ನಮ್ಮ ಪೊಲೀಸ್ ರಿಪೋರ್ಟ್ ಬಂದ ತಕ್ಷಣ ಯಾರ್ಯಾರು ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, ನಮ್ಮ ಇನ್ಸೈಡ್ the faculty ಆಗಿರ್ಬೋದು ಅಥವಾ ಔಟ್ಸೈಡ್ the university employees ಆಗಿರ್ಬೋದು, ಯಾರೇ ಆಗಿದ್ರೂ ಯೂನಿವರ್ಸಿಟಿ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳುತ್ತೆ. ಹಾಗೂ ಇದರಲ್ಲಿ ಏನಾದರೂ ವೇರಿಯೇಷನ್ ಆಗಿದ್ದರೆ ನಮ್ಮಲ್ಲಿರತಕ್ಕಂಥ ಒರಿಜಿನಲ್ ಡೇಟಾ ಜೊತೆಗೆ ಕಂಪೇರ್ ಮಾಡಿ ಆ ಥರ ಏನಾದರೂ ವೇರಿಯೇಷನ್ ಆಗಿದ್ದು ಕಂಡು ಬಂದರೆ, ಆಮೇಲೆ ಯಾರಾದರೂ ಪೋಷಕರಾಗಿರ್ಬೋದು, ವಿದ್ಯಾರ್ಥಿಗಳಾಗಿರ್ಬೋದು, ಕಾಲೇಜ್ನವರಾಗಿರ್ಬೋದು, ಇದ್ರ ಪಕ್ಕ ಸಂಬಂಧಪಟ್ಟಾಗೆ ಸೂಕ್ತ ದಾಖಲೆಗಳನ್ನ ಒದಗಿಸಿದರೆ ನಾವು ಅದಕ್ಕೆ ಸೂಕ್ತವಾದ ಕ್ರಮವನ್ನು ಯೂನಿವರ್ಸಿಟಿ ಕೈಗೊಳ್ಳುತ್ತೆ. ಈಗ ನಾವು ಯೂನಿವರ್ಸಿಟಿ ನಾರ್ಮ್ಸ್ ಪ್ರಕಾರ ನಾವು ವ್ಯಾಲ್ಯೂಯೇಷನ್ ಮಾಡಿ ಆದಮೇಲೆ, ಕೋಡಿಂಗ್ ಡಿಕೋಡಿಂಗ್ ಆದಮೇಲೆ ನಾವೇನು ಡೇಟಾ ಇದಕ್ಕೆ UCMSಗೆ ಅಪ್ಲೋಡ್ ಮಾಡಿದ್ವಿ, ಅದರ ಆಧಾರದ ಮೇಲೆ ರಿಸಲ್ಟ್ ಕೊಟ್ಟಿದ್ದೀವಿ. ರಿಸಲ್ಟ್ ಕೊಟ್ಟಿದ್ರಲ್ಲಿ ಯಾವುದೇ ಥರದ ಲೋಪದೋಷಗಳಾಗಿಲ್ಲ ಇದುವರೆಗೂ. ಆಮೇಲೆ ಯಾವುದೇ ಥರದ ಕಂಪ್ಲೇಂಟು ನಮಗೆ ಬಂದಿಲ್ಲ ಅಥೆಂಟಿಕೇಟಾಗಿ. ಸೊ ಹಾಗಾಗಿ ಇದ್ರ ಬಗ್ಗೆ ನಮ್ಮ ಹತ್ರ ಯಾವುದೇ ಥರದ ಪೂರಕ ದಾಖಲೆಗಳಿಲ್ಲ. ಇದುವರೆಗೂ ನಮಗೆ ಬಂದಿರೋ ಮಾಹಿತಿ ಪ್ರಕಾರ ನಮ್ಮ ಯಾರೋ ಸಿಬ್ಬಂದಿಗಳು ಇದರಲ್ಲಿ ಯಾವುದೂ ಭಾಗಿಯಾಗಿಲ್ಲ. ಯಾರೋ ಒಂದು ನೇಮ್ ಹೇಳಿದರು ಗೋಪಾಲ್ ರೆಡ್ಡಿ ಅಂತ, ಆ ಥರ ಹೆಸರಿನ ಎಂಪ್ಲಾಯಿ ನಮ್ಮ ಹತ್ರ ಇಲ್ಲ. ನಮ್ಮ ಯೂನಿವರ್ಸಿಟಿಲಿ ಗೋಪಾಲ್ ರೆಡ್ಡಿ ಅಂತ ಹೆಸರಿನ ಏನೋ ಎಂಪ್ಲಾಯಿ ನಮ್ಮ ಯೂನಿವರ್ಸಿಟಿಲಿ ವರ್ಕ್ ಮಾಡ್ತಾ ಇಲ್ಲ. ಹಾಗಾಗಿ ನಮ್ಮ ಯೂನಿವರ್ಸಿಟಿಯಿಂದ ಲೀಕ್ ಆಗಿರೋ ಸಾಧ್ಯತೆ ಭಾಳ ಕಡಿಮೆ. ಇಲ್ಲ ಸರ್, ಅದು ಸದ್ಯಕ್ಕೆ ದೂರವಾದ ಮಾತು, ಆಗಿರಲಿಲ್ಲ ಆ ಥರ ಯಾವುದು. ನಾವು ಮ್ಯಾಪಿಂಗ್ ಮಾಡ್ಬೇಕಾದ್ರೆ ನಮ್ಮ ಕಡೆಯಿಂದ ಈ ಹೊಸ ಸಿಲೆಬಸ್ ಆಗಿರೋದ್ರಿಂದ, ಇದು NEP 6 semester ಹೊಸ ಸಿಲೆಬಸ್ ಆಗಿರೋದ್ರಿಂದ ಕೆಲವೊಂದು ಲೋಪದೋಷಗಳಾಗಿದ್ದು ಅದು ಸರಿಪಡಿಸ್ಕೊಂಡ್ವಿ. ಸೊ ಹಾಗಾಗಿ ಯಾವುದೂ ಆಗಿಲ್ಲ. ಬಟ್ ಇತ್ತೀಚಿನ ದಿನಗಳಲ್ಲಿ ಆಗಿರೋದು ಅದು ದೃಢಪಟ್ಟಿದೆ. ಸುಮಾರು 6 ನಂಬರ್ಗಳಿಂದ ಇದು ಸಿಸ್ಟಮ್ ಹ್ಯಾಕ್ ಆಗಿದೆ. ಸೂಕ್ತವಾದ ತೆಗೆ ಕೈಗೊಂಡು ರಿಪೋರ್ಟ್ ಬಂದ ತಕ್ಷಣ ನಾವು ನಿರ್ದಾಕ್ಷಿಣ್ಯವಾಗಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ತೀವಿ. ಪಾಸ್ವರ್ಡ್ ಎಂಥ ಸೆಕ್ಯೂರಿಟಿ ಇದ್ರೂ ಹ್ಯಾಕ್ ಮಾಡ್ತಾರೆ. ಇವಾಗಿನ ಅಡ್ವಾನ್ಸ್ ಟೆಕ್ನಾಲಜಿಲಿ ಅವೆಲ್ಲ ಸಾಧ್ಯತೆಗಳಿದ್ದಾವೆ. ನಮ್ಮ ಹತ್ರ ಪಾಸ್ವರ್ಡ್ ಇದ್ರೂ ಈಗ ನಮಗೆ ಸಿಕ್ಕಿದೆ ಡೇಟಾ. ಏನಂದರೆ ಯಾವ್ಯಾವ ನಂಬರಿಂದ ಹೇಳಿದ ಹಾಗೆ, ನಾವು ಮೊದಲೇ ಹೇಳಿದ ಹಾಗೆ ಯಾವ ನಂಬರ್ಸು ಸಹ ಸಿಕ್ಕಿದೆ.
ಈ ಸಂಬಂಧಪಟ್ಟಂತೆ ಕೋಲಾರದ ಒಂದು ಸೈಬರ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಈ ದೂರಿನ ಬಗ್ಗೆ ಕೋಲಾರ SP ಆಗಿರ್ತಕ್ಕಂಥ ನಿಖಿಲ್ ಅವರು ಕೂಡ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅವರು ಹೇಳ್ತಾ ಇರುವಂತದ್ದು ಇದು ಹ್ಯಾಕರ್ಸ್ನ ಒಂದು ಕೃತ್ಯ ಅಂತಾನೆ ನಮಗೆ ಮೇಲ್ನೋಟಕ್ಕೆ ಅನಿಸ್ತಾ ಇಲ್ಲ, ಇದ್ರ ಹಿಂದೆ ಯಾರಾದ್ರೂ ಕೈವಾಡ ಇದೆ ಅಂತಕ್ಕಂಥ ಒಂದು ಅನುಮಾನವನ್ನು ಕೂಡ ಕೋಲಾರ SP ಆಗಿರ್ತಕ್ಕಂಥ ನಿಖಿಲ್ ಅವರು ಹೇಳ್ತಾ ಇರುವಂತದ್ದು.
ಒಂದು ಪೋರ್ಟಲ್ ಯೂಸ್ ಮಾಡ್ತಾರೆ, University students ಮತ್ತು ಯೂನಿವರ್ಸಿಟಿ ಪ್ರೊಫೆಸರ್ಸು, ಇವ್ಯಾಲ್ಯೂಯೇಷನ್ ಟೀಮು ಎಲ್ಲರೂ ಕೂಡ. ಅದು ಬಂದ್ಬಿಟ್ಟು UUCMS ಅಂತ, Unified University College Management System. ಇದು ಒಂದು ಪೋರ್ಟಲ್ ಆಗಿರುತ್ತೆ. ಸೊ ಈ ಪೋರ್ಟಲ್ ಹ್ಯಾಕ್ ಆಗಿದೆ ಅಂತ ಒಂದು ಕಂಪ್ಲೇಂಟನ್ನು ಅವರು ನೀಡಿರ್ತಾರೆ. ಇದರ ಅನ್ವಯನೇ ನಾವು ನಮ್ಮ IT Act 66C ಮತ್ತು 66D ಮತ್ತು 318 BNSS ಅಡಿಯಲ್ಲಿ ಒಂದು FIR ಅನ್ನು ನಾವು ಮಾಡ್ಕೊಂಡಿರ್ತೀವಿ. ಇಲ್ಲಿ ನಮ್ಮ ಪ್ರಾಥಮಿಕ ತನಿಖಾ ಹಂತದಲ್ಲಿ ನಮಗೆ ಇದು ಹ್ಯಾಕಿಂಗ್ ಥರ ಹ್ಯಾಕಿಂಗ್ ಆಗಿರುವ ಸಾಧ್ಯತೆ ಕಮ್ಮಿ ಅಂತ ಕಂಡು ಬರ್ತಾ ಇದೆ. ಅದು ಯಾವ ರೀತಿ ಇದು ಮಿಸ್ಮ್ಯಾನೇಜ್ಮೆಂಟ್ ಆಗಿದೆ ಅನ್ನೋದ್ರ ಬಗ್ಗೆ ನಾವು ಇವಾಗ ಆಲ್ರೆಡಿ ನಮ್ಮ ಸೆನ್ ಇನ್ಸ್ಪೆಕ್ಟರ್ ಅವರ ಅಡಿಯಲ್ಲಿ ಒಂದು ಟೀಮನ್ನು ರಚನೆ ಮಾಡಿದ್ವಿ. ಯಾರ್ಯಾರು ಇನ್ವಾಲ್ವ್ ಆಗಿರ್ಬೋದು ಅನ್ನೋದ್ರ ಬಗ್ಗೆ ನಾವು ಸೆಂಟರ್ ಫಾರ್ ಇ ಗವರ್ನೆನ್ಸ್ ಅವ್ರ ಹತ್ರ ಆಲ್ರೆಡಿ ಡಿಸ್ಕಷನ್ ಮಾಡಿಬಿಟ್ಟು ನಮ್ಮ ಡೇಟಾ ಎಲ್ಲವನ್ನು ತರಿಸ್ಕೊಳೋದಕ್ಕೆ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ನಾವು ಅತಿ ಶೀಘ್ರದಲ್ಲೇ ಇದ್ರ ಬಗ್ಗೆ ಏನು ಬೆಳವಣಿಗೆಗಳಾಗುತ್ತೆ ಅದರ ಅನ್ವಯ ನಾವು ಕಾನೂನಾತ್ಮಕ ಕ್ರಮವನ್ನು ಕೈಗೊಳ್ತೀವಿ. ಇದ್ರ ಬಗ್ಗೆ ನಾವು ಇನ್ನೂ ಇನ್ವೆಸ್ಟಿಗೇಷನ್ ಇರೋದ್ರಿಂದ ಅದ್ರ ಬಗ್ಗೆ ನಾವಿನ್ನೂ ಏನು ಹೇಳೋದಕ್ಕೆ ಬರೋದಿಲ್ಲ.
ನಾವು ಒಟ್ಟಾರೆಯಾಗಿ ಈ ಒಂದು ಪ್ರಕರಣವನ್ನ ಗಮನಿಸೋದಾದ್ರೆ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಸಿಬ್ಬಂದಿಗಳೇ ಯಾರೋ ಈ ಒಂದು ಕೃತ್ಯದಲ್ಲಿ ಭಾಗಿಯಾಗಿರ್ಬೋದು ಅಂತಕ್ಕಂಥ ಒಂದು ಅನುಮಾನ ಕೂಡ ಇದೆ. ಯಾಕಂತ ಹೇಳಿದ್ರೆ ಹ್ಯಾಕರ್ಸು ಕಂಪ್ಲೀಟ್ ಆಗಿ ವೆಬ್ಸೈಟ್ ಅನ್ನೇ ಹ್ಯಾಕ್ ಮಾಡ್ಲಿಕ್ಕಾಗಲ್ಲ. ಈ ಒಂದು ವೆಬ್ಸೈಟ್ನಲ್ಲಿ ಏನು ಕಾಲೇಜಿನ ಒಂದು ಸಂಬಂಧಪಟ್ಟಂತೆ ಅಧಿಕೃತ ದಾಖಲೆಗಳಿರುತ್ತೆ, ವಿದ್ಯಾರ್ಥಿಗಳ ಫಲಿತಾಂಶ ಇರುತ್ತೆ, ಅಂಕಪಟ್ಟಿ ಇರುತ್ತೆ, ಮತ್ತೆ ನೋಂದಣಿಗೆ ಸಂಬಂಧಪಟ್ಟಂತೆ ಅಂದ್ರೆ ದಾಖಲೆಗೆ ಸಂಬಂಧಪಟ್ಟಂತೆ ಅಧಿಕೃತವಾಗಿ ದಾಖಲಾತಿಗಳು ಕೂಡ ಈ ಒಂದು ವೆಬ್ಸೈಟ್ ಅಲ್ಲಿ ಇರುತ್ತೆ. ಮತ್ತೆ ರಾಜ್ಯದ ಪ್ರಮುಖ ವಿಶ್ವವಿದ್ಯಾಲಯಗಳು, ಎಲ್ಲ ವಿಶ್ವವಿದ್ಯಾಲಯಗಳು ಕೂಡ ಈ ಒಂದು ವೆಬ್ಸೈಟ್ನಲ್ಲಿ ಕಾರ್ಯನಿರ್ವಹಣೆ ಮಾಡುತ್ತೆ. ಅದು ವಿದ್ಯಾರ್ಥಿಗಳಿಗೆ ಸಾಕಷ್ಟು ಅನುಕೂಲ ಕೂಡ ಆಗಿದೆ. ಇಂಥ ಒಂದು ವೆಬ್ಸೈಟ್ನಲ್ಲಿ ಏನು ರಿಜಿಸ್ಟ್ರಾರ್ನ ಒಂದು ಯೂಸರ್ ID ಮತ್ತೆ ಪಾಸ್ವರ್ಡ್ ಅನ್ನ ಪಡ್ಕೊಂಡು ಈ ತರ ಒಂದು ಕೃತ್ಯವನ್ನು ಎಸಗಿದ್ದಾರೆ ಅಂತಕ್ಕಂಥ ಒಂದು ಮಾಹಿತಿ ಕೂಡ ಇದೆ. ಅದರಲ್ಲೂ ಪ್ರಮುಖವಾಗಿ ರಾತ್ರಿ 12 ಗಂಟೆ ನಂತರ ಲಾಗಿನ್ ಮಾಡುವುದು ಮತ್ತೆ ಬೆಳಗ್ಗೆ 6 ಗಂಟೆ ಒಳಗಾಗಿ ಲಾಗೌಟ್ ಮಾಡುವಂತಹ ಕೆಲಸ ಕೂಡ ಆಗಿದೆ. ಹೀಗಾಗಿ ಮೇಲ್ನೋಟಕ್ಕೆ ಈ ಸಿಬ್ಬಂದಿಗಳೇ ಯಾರಾದರೂ ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರಾ ಅನ್ನೋ ಒಂದು ಅನುಮಾನ ಕೂಡ ಈಗ ಕಾಡ್ತಾ ಇದೆ. ಈ ಸಂಬಂಧಪಟ್ಟಂತೆ ಕೋಲಾರದ ಸೈಬರ್ ಠಾಣೆ ಪೊಲೀಸರು ಓರ್ವನನ್ನ ವಶಕ್ಕೆ ಪಡೆದು ವಿಚಾರಣೆಯನ್ನು ಕೂಡ ಮಾಡಿದ್ದಾರೆ ಅಂತಕ್ಕಂಥ ಒಂದು ವಿಚಾರ ಕೂಡ ಈಗ ಬೆಳಕಿಗೆ ಬಂದೆ. ಈ ಸಂಬಂಧಪಟ್ಟಂತೆ ಇನ್ನು ಬೆಂಗಳೂರಿನ ಗ್ರಾಮಾಂತರ ಜಿಲ್ಲೆಯ ವಿಜಯಪುರ ಪೊಲೀಸ್ ಠಾಣೆಯಲ್ಲಿ ಕೂಡ ಒಂದು ಪ್ರಕರಣ ದಾಖಲಾಗಿತ್ತು. ಹಿಂದೆ ಏನು ಫೇಲ್ ಆಗಿದ್ದಂಥ ಓರ್ವ ವಿದ್ಯಾರ್ಥಿ ಇಮಿಡಿಯೇಟ್ ಆಗಿ ರಾತ್ರೋರಾತ್ರಿ ಪಾಸ್ ಆಗಿದ್ದಾನೆ ಅಂತಕ್ಕಂಥ ಒಂದು ಮಾಹಿತಿ ಆಧರಿಸಿ ಅಲ್ಲೂ ಕೂಡ ಒಂದು FIR ಆಗಿತ್ತು. ಇಂಥದ್ದೇ ಒಂದು ಈಗ ಪ್ರಕರಣ ಕೂಡ ಕೋಲಾರದಲ್ಲಿ ಬೆಳಕಿಗೆ ಬಂದಿರೋದ್ರಿಂದ ಇದೊಂದು ರೀತಿಯಲ್ಲಿ ವಿಶ್ವವಿದ್ಯಾಲಯದ ಮಟ್ಟಿಗೆ ಒಂದು ಕಪ್ಪು ಚುಕ್ಕೆ ಆಗಿರುತ್ತೆ. ಖಂಡಿತ ಇದಕ್ಕೆ ಮುಂದೆ ವಿಶ್ವವಿದ್ಯಾಲಯದ ಅಧಿಕಾರಿಗಳು ಮತ್ತೆ ಅಲ್ಲಿರ್ತಕ್ಕಂಥ ಆಡಳಿತ ವಿಭಾಗ ಏನಿದೆ ಇದಕ್ಕೆ ಆಸ್ಪದ ಕೊಡಬಾರ್ದು, ನಿರ್ದಾಕ್ಷಿಣ್ಯ ಒಂದು ಕ್ರಮ ಕೂಡ ಈಗ ತಗೊಳ್ಬೇಕು ಅನ್ನೋ ಒತ್ತಾಯ ಕೂಡ ಕೇಳಿ ಬರ್ತಾ ಇದೆ. ರಘುರಾಜ್, News18 Kolar.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.